ಆತ್ಮೀಯರೇ, ಶರಣ ಶರಣಾರ್ಥಿ ಮತ್ತು ಶುಭ ಆಶೀರ್ವಾದಗಳು. ನಿನ್ನೆ ಸಂಜೆ ಒಂದು ಊರಿಂದ, ಊರು ಹೇಳೋದಿಲ್ಲ, ಹೆಸರು ಹೇಳೋದಿಲ್ಲ, ಒಂದು ಊರಿಂದ ಒಬ್ಬ ಹಳೆಯ ಸಾಧಕರು ಬಂದಿದ್ದರು. ಅಪಾಯಿಂಟ್ಮೆಂಟ್ ತೊಗೊಂಡಿದ್ದರು. ಒಂದು ಇಪ್ಪತ್ತು ನಿಮಿಷ ಟೈಮ್ ಕೇಳಿದ್ರು ಅವರು. ಇಪ್ಪತ್ತು ನಿಮಿಷ ಅಷ್ಟಾಗೋದಿಲ್ಲ ಅಂತ ಹೇಳಿದ್ದೆ. ಬಟ್ ಈ ಒಂದು ಅವರು ಅಂಗಲಾಚಿ ಬೇಡ್ಕೊಂಡಿದ್ದಕ್ಕೆ ಇಪ್ಪತ್ತು ನಿಮಿಷ ಅವ್ರು ಕೂಡ ಮಾತಾಡ್ಕೊಳ್ಳಿಕ್ಕೆ ಒಪ್ಕೊಂಡಿದ್ದೆ. ಬಂದರು, ಧಾವಂತದಲ್ಲಿದ್ದರು, ಮುಖ ಪೇಲಾಗಿತ್ತು, ಹೇಳೋ ಬೇಡೋ ಹೇಳು ಬೇಡೋ ಧಾವಂತ ಇತ್ತು. ಆದರೆ ಅದಕ್ಕಾಗೇ ಬಂದರ, ಅದಕ್ಕಾಗಿ ಹೇಳಲೇಬೇಕಾದ ಅನಿವಾರ್ಯತೆಯೂ ಇತ್ತು. ಅವರಿಗೆ ಪಾಪ ಕುಂತರು, ನಮಸ್ಕಾರ ಮಾಡಿದರು, ಕುಂತರು. ಹೇಗೆ ಶುರು ಮಾಡಬೇಕಂತ ಗೊತ್ತಾಗಿಲ್ಲ ಕಾಣಿಸುತ್ತೆ, ಹೌದಾ? ಸೊ ಕೂತರು, ಗುರುಜಿ ಮನಸ್ಸು ಬಿಚ್ಚಿ ಹೇಳಿನೂ ಬಿಟ್ಟರು, ನಾನು ನಿಮ್ಮ ಮುಂದೆ ಸಾಕಷ್ಟು ಸಲ ಬಂದು ಸಾಕಷ್ಟು ಸಲ ನೂರಾರು ಸಮಸ್ಯೆಗಳು ಹೇಳ್ಕೊಂಡಿದ್ದೀನಿ, ಆದರೆ ಈ ಸಮಸ್ಯೆಯನ್ನು ಹೇಗೆ ಹೇಳ್ಕೋಬೇಕು ನನಗೆ ಸ್ವಲ್ಪ ಗೊಂದಲ ಹಿಡಿದದ್ದು ಗುರುಜಿ. ಅಲ್ಲಪ್ಪ ಗುರು, ಎಷ್ಟೋ ಸಮಸ್ಯೆಗಳು ಹೇಳಿ ಅದು ಕೂಡಿದು ಒಂದು ಹೇಳಲ್ಲ, ಅದಕ್ಕೆ ಯಾಕೆ ಹಿಂದೆ ಮುಂದೆ ನೋಡ್ತೀಯ ಅಂದೆ. ಆ ಕಡೆ ಈ ಕಡೆ ನೋಡಿದರು ನೋಡಿದರು, ಕಣ್ಣಾಗ ಸುಮ್ಮನೆ ತೇವಾದ ಕಣ್ಣು. ಗುರುಜಿ ಬ್ಯಾಸರಾಗೈತ್ರಿ ಜೀವನ ಅಂತಂದರು. ಬ್ಯಾಸರಾಗಿ ಜೀವನ ಅಂದರು ಅವರು. ದೊಡ್ಡ ಶ್ರೀಮಂತ ಮನುಷ್ಯ, ಅಂದರೆ ತೀರಾ ಅಂಬಾನಿಯ ಶ್ರೀಮಂತ ಅಲ್ಲ, ಬಟ್ ಶ್ರೀಮಂತರು, ದೊಡ್ಡ ಬಿಸ್ನೆಸ್, ಮಕ್ಕಳು ಮರಿ ಎಲ್ಲ ಅದರ, ಆಳು ಕಾಳು, ದೊಡ್ಡ ಬಿಲ್ಡಿಂಗು ಎಲ್ಲ ಅದ, ದೊಡ್ಡ ವ್ಯವಹಾರ ಅದ. ಅಂಥವು ಬಂದು ಹಿಂಗ್ತಾ ಮಾತಾಡ್ತಾರೆ. ಯಾಕೆ ಬೇಜಾರಾಗ್ಲಿಕ್ಕೆ ಕಾರಣ ಏನು ಅಂತ ನಾ ಕೇಳಿದೆ. ಇಲ್ಲ ಗುರುಜಿ, ಇದುವರೆಗೆ ಕತ್ತಿ ದುಡ್ದು ದುಡಿದೆ, ಮನೆ ಕಟ್ಸಿದೆ, ಮಕ್ಕಳದು ದೊಡ್ಡ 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 ನೌಕರಿ ಹಿಡಿಸಿದೆ, ಇಬ್ಬರು ಬಿಸ್ನೆಸ್ ಮನ್ನಾಗಿ ತಯಾರು ಮಾಡಿದೆ, ಎಲ್ಲ ಆತು ಗುರುಜಿ. ಮುಂದೆ ಅವ್ರ ಮದುವೆ ಮಾಡಿದೆ, ಆಯಿತಾ, ನನ್ನ ಜವಾಬ್ದಾರಿ ಮುಗೀತು ಅಂತ ತಿಳ್ಕೊಂಡೆ. ಆದರೆ ಮೊಮ್ಮಕ್ಕಳು ಅದು ಈಗ ಎಂಟು ಮಂದಿ ಮೊಮ್ಮಕ್ಕಳು ಅದಾರ, ಎಲ್ಲರೂ ಕೂಡಿ ಎಲ್ಲ ಆಯಿತು. ಈಗ ಸಣ್ಣಗೆ ನನಗೂ ಸ್ವಲ್ಪ ಪಾರ್ಷಲ್ ಸ್ವಲ್ಪ ಲಕ್ವ ಹೊಡೆದಿತ್ತು, ಮತ್ತು ರೆಕ್ಟಿಫಿಕೇಷನ್ ಆಯಿತು, ನಾ ಆರಾಮಾದೆ. ಈ ಕ್ಷಣದೊಳಗೆ ನಾನು ಸಣ್ಣಗೆ ನನ್ನ ಸೊಂಟದಾನ ಕೀಲಿಕಾಯಿ ಅವ್ರಿಗೆ ಹಸ್ತಾಂತರ ಮಾಡಿದ್ದೆ. ಮಕ್ಕಳು ಜವಾಬ್ದಾರಿ ತೊಗೊಂಡಿದ್ರು. ಮೊದಲೆಲ್ಲ ಟೈಮ್ ಇಲ್ಲ ಟೈಮ್ ಇಲ್ಲ ಅಂತಿದ್ದೆ, ಈಗ ಟೈಮ್ ಇಲ್ಲ ಅನ್ನೋ ಪ್ರಸಕ್ತಿ ಇಲ್ಲ, ಟೈಮ್ ಸಿಕ್ಕಾಪಟ್ಟೆ ಗುರುಜಿ. ಅದು ಇರಲಿ, ಈಗ ಟೈಮ್ ಇದ್ದಿದ್ದಕ್ಕೆ ಆ ಟೈಮ್ ಹೆಂಗೆ ಸ್ಪೆಂಡ್ ಮಾಡಬೇಕು ಅನ್ನೋದು ಗೊತ್ತಾಗಬಾರ್ದು. ಒಂದು ಕಾಲಕ್ಕೆ ಐದು ನಿಮಿಷ ಪುರುಸೊತ್ತಿಗಿದ್ದಿಲ್ಲ, ಈಗ ಐದು ನಿಮಿಷ ಅಲ್ಲ, ಬೆಳಗ್ಗೆ ಎದ್ದು ಜಳಕ ಮಾಡಿ ಟಿಫಿನ್ ಮಾಡಿದ್ರೆ ಮುಂದೆ ಏನು ಮಾಡಲಿ ಅನಿಸುತ್ತೆ. ಮಕ್ಕೊತೀನಿ, ಮಧ್ಯಾಹ್ನದಾಗ ಊಟ ಮಾಡ್ತೀನಿ, ಮತ್ತೆ ಮಕ್ಕೊತೀನಿ, ಬ್ಯಾಸರ ಆಗ್ಬಿಟ್ಟೈತಿ.
ಸಣ್ಣ ಮಕ್ಕಳು ಸ ಮೊಮ್ಮಕ್ಕಳು ಸಣ್ಣ ಇದ್ದು ಎತ್ತಿ ಆಡಿಸಿದ್ದೆ, ಟೈಮ್ ಪಾಸ್ ಆಕಿತ್ತು. ಈ ಮೊಮ್ಮಕ್ಕಳು ದೊಡ್ಡವರಾಗ್ಯಾರ, ನನ್ನ ಹತ್ರ ಬರೋದಿಲ್ಲ, ನನ್ನ ಹತ್ರ ಆಡೋದಿಲ್ಲ, ನನ್ನ ಹತ್ರ ಮಾತಾಡೋದಿಲ್ಲ, ಇನ್ನು ಯಾರು ಕೂಡ ಮಾತಾಡಲಿ? ಅಳಕತ್ತಿ ಬಿಟ್ರು. ಈಗ ಇದನ್ನೆಲ್ಲ ಹೇಳ್ತಾ ಹೇಳ್ತಾ ಅಳಕತ್ತಿ ಬಿಟ್ರು. ನನ್ನ ಹೆಂಡತಿ ಮಾತ್ರ ಬಿಜಿ ಅದ ಭಯಂಕರ, ಆಕೆಗೆ ನನ್ನ ಹತ್ರ ಬಂದು ಕೂಡಕ್ಕೆ ಟೈಮ್ ಇಲ್ಲ. ನಾವು ಒಬ್ಬಂಟಿಯಾಗಿ ನಡೆಸುತ್ತ ತುಂಬಿದ ಮನ್ಯಾಗ ನಾವು ಒಬ್ಬಂಟಿಯಾಗೀನಿ, ನನ್ನ ಮನ್ಯಾಗ ನಾನು ಗೆಸ್ಟ್ ಅಂತ ಆಗೀನಿ. ಬರಬರ್ತಾ ಬರಬರ್ತಾ ನನ್ನ ಮಾತುಗಳನ್ನ ಅವ್ರು ಕೇಳಿಯೂ ಕೇಳಿಸ್ದಂಗೆ ಅಡ್ಡಾಡ್ತಾರೆ, ನನ್ನ ಸಲಹೆಗಳನ್ನ ಸ್ವೀಕಾರ ಮಾಡೋದಿಲ್ಲ. ನಾನೊಂದು ವೇಸ್ಟ್ ಬಾಡಿ ಅನ್ನಿಸ್ತಾಕತ್ತಿದೆ. ಅದಕ್ಕೆ ಗುರುಜಿ ಧ್ಯಾನ ಮಾಡು ಅಂತಂದೆ. ಧ್ಯಾನ ಮಾಡ್ತೀನಿ ಕರೆ, ಎಷ್ಟಂತ ಮಾಡಬೇಕು? ವಾಕಿಂಗ್ ಮಾಡು ಅಂತಂದೆ. ವಾಕಿಂಗ್ ಎಷ್ಟಂತ ಮಾಡಬೇಕು? ಒಂದು ಅರ್ಧ ಗಂಟೆ ಮಾಡ್ತೀನಿ, ಮುಂದೆ ಅಯ್ಯೋ ದೇವ್ರೇ ಅಂದ. ನನಗೂ ಅವರ ಮಾತಿನ ಹಿಂದಿನ ಮರ್ಮ ಅರ್ಥ ಆಯ್ತು, ಗೊತ್ತಾಯಿತು. ಅವರ ತಾಕಲಾಟ ಎಲ್ಲಿ ಅದು, ಅದರ ಮೂಲ ಏನು ಸ್ಪಷ್ಟ ಗೋಚರ ಆಯ್ತು. ನನಗೂ ಅವ್ರಿಗೆ ಏನು ಹೇಳಬೇಕು ಗೊತ್ತೇ ಆಗಲಿಲ್ಲ. ದೇವರು ಎಷ್ಟು ಮಾಯಾ ಮಾಡ್ತಾನ. ಒಂದು ಕ್ಷಣ ಸವಡಿರೋದಂಗೆ ದುಡಿಸಿ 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 ಕತ್ತಿ ಹಂಗೆ ಹಾಂ ದುಡಿಸಿ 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 ಈಗ ಎಂಥ ಸ್ಥಿತಿ ತಂದಿಟ್ಟನಂತ. ಎಲ್ಲ ಕೊಟ್ಟನ, ಎಲ್ಲ ಕೊಟ್ಟನ, ಎಲ್ಲ ಅದ, ಎಲ್ಲ ನೀರು ಸಹ ಎಲ್ಲ ವೇಸ್ಟ್ ಅಂತಕ್ಕಂಥ ಸೆನ್ಸ್ ಕೊಟ್ಬಿಟ್ಟಿನಲ್ಲ ದೇವ್ರ. ಎಲ್ಲರೂ ಹೋಗ್ಬೇಕಪ್ಪ ಅಂತಂತಂದ್ರೆ ಡಯಾಬಿಟಿಸು, ಬಿ ಪಿ ಅದ, ಸಿಕ್ಕಾಪಟ್ಟೆ ಗುಳಿಗೆ ಅದಾವ, ನುಂಗೋದು ಹೆಂಗೆ, ಮಾಡೋದು ಹೆಂಗೆ, ಮೊದಲಷ್ಟು ದಾಷ್ಟ್ಯತೆ ಇಲ್ಲ, ಮೊದಲಷ್ಟು ಹುಮ್ಮಸ್ಸಿಲ್ಲ, ಹುರುಪಿಲ್ಲ. ಹೋಗಬೇಕು ಬ್ಯಾಡ ಅನ್ನೋ ಡೈಲೆಮ್ಮು. ಹೋಗ್ಬೇಕಂತ ಅನಿಸ್ತದ, ಅಲ್ಲಿ ಹೋಗ್ಯಾರ ಮಾಡೋದೇನೈತೆ ಅಂತ ಅನ್ಸುತ್ತೆ, ಅದನ್ನು ಇದು ನೋಡ್ಬೇಕನ್ಸುತ್ತೆ. ನಮ್ಮ ದೇಶದಾಗ ಸಿಕ್ಕಾಪಟ್ಟೆ ಅದ ಭಾಳ, ಯಾಕೆ ನೋಡ್ಬೇಕನ್ಸುತ್ತೆ. ಮತ್ತೊಮ್ಮೆ ನಮ್ಮ ಗೆಳೆಯರು ಹೋಗೋದು ನೋಡಿದ್ರೆ ನಾನು ಹೋಗ್ಬೇಕನ್ಸುತ್ತೆ. ನೀವು ಒಬ್ಬರೇ ಹೋಗ್ಬ್ಯಾಡ್ರಿ ಅಂತಂತಾರೆ ಮಕ್ಕಳು. ನನ್ನ ಹೆಂಡ್ತಿಗೆ ಬರೋಕೆ ಮನಸ್ಸಿಲ್ಲ. ಮಕ್ಕಳರ ಒಬ್ರಿಗೂ ಒಬ್ಬರ ಹೋಗ್ಬೇಕಂದ್ರೆ ಮಕ್ಕಳರ ಒಬ್ಬರ ಹೋಗ್ಬೇಡ ಅಂತಾರೆ. ರೊಕ್ಕದ ಎಲ್ಲ ಅದ, ಇಡೀ ಜಗತ್ತ ಸುತ್ತಾಡ್ಬೋದು ನಾ ಗಳಿಸಿದ ರೊಕ್ಕದೊಳಗೆ. ಆದ್ರೆ ಎಂಥ ಥರ ಸಿಕ್ಕೊಂಡ್ಬಿಟ್ಟಿನಿ, ಬ್ಯಾಸರ ಆಗೈತಿ ಅದು. ನಾನು ಸುಮ್ಮನೆ ಕುಂತೆ ಎಷ್ಟೋ ತನಕ, ಅವರು ಸುಮ್ಮನೆ ಕುಂತರು. ಅದಕ್ಕೆ ಗುರುಜಿ ಆತ್ಮಹತ್ಯೆ ಮಾಡ್ಕೋಬೇಕು ಅನ್ಸಗತ್ತೈತೆ ಒಮ್ಮೆ ಅಂತ.
ಅಂಥವೆಲ್ಲ ಮಾಡೋಕೆ ಹೋಗ್ಬೇಡಪ್ಪ, ಬೇಕಾರ ಹೆಚ್ಚು ಟೈಮು ಇಲ್ಲಿ ಬಂದು ಬಂದು ಕಳಿಬೇಕಾರ ಅವಾಗ ಬಾ, ಯಾಕಂದ್ರೆ ನಿನ್ನ ಹೆಂಡತಿಗೆ ನಿನ್ನ ಮಕ್ಕಳಿಗೆ ನೀವು ಇಲ್ಲಿ ಬಂದ್ರಪ್ಪ ಅಂತಂದ್ರೆ ಅವರಿಗೆ ಟೆನ್ಷನ್ ಅಂತೂ ಇರುವುದಿಲ್ಲ. ಅವ್ರಿಗೆ ರೂಢಿ ಅದ, ನಿಮ್ಗೆ ಬಂದು ರೂಢಿ ಅದ, ಅವ್ರಿಗೂ ನೀವು ಇಲ್ಲಿ ಬರೋದು ನನ್ನ ಹತ್ರ ಸ್ವಲ್ಪ ಆತ್ಮೀಯತೆಯಿಂದ ಇರೋದು ಗೊತ್ತದ, ನೀವು ಬಂದು ಇಲ್ಲಿರಲ್ಲ ನಡೀತದೆ ಅಂತಂದು ತಕ್ಕ ಹೊಡೆದು ಕುಂತರು. ನೀವು ಬಾ ಅಂತ ಹೇಳ್ತೀರಿ ಗುರುಜಿ, ಇಲ್ಲಿ ಬಂದು ನಾ ಇಲ್ಲರೇ ಏನು ಮಾಡಲಿ ಅಂತ, ಗಿಡಕ್ಕೆ ನೀರು ಉಣಿಸು, ಹಾಂ ಸ್ವಲ್ಪ ಕ್ಲೀನ್ ಇಡು ಅಂತಂದೆ. ಅದುವರ ಏಟ್ ಮಾಡ್ಲಿಕ್ಕಾಗೋದು ಗುರುಜಿ ಅಂತ. ಎಲ್ಲ ಪಾಪ, ನಿರುತ್ಸಾಹ, ನಿಸ್ತೇಜತೆ, ನಿರ್ವೀರ್ಯ ಸ್ಥಿತಿ, ಎಲ್ಲ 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 ಮಾಡೋದು ಮಾಡಿಬಿಟ್ಟಿನಿ, ಮತ್ತೇನದ ಅಂತಕ್ಕಂಥ ಸ್ಥಿತಿಗೆ ಆತ ಬಂದುಬಿಟ್ಟಿದ್ದ. ಈಗ ನನಗೆ ಹೆಂಗೆ ಸಾಯ್ಬೇಕು ಅನ್ನೋ ಸಮಸ್ಯೆ ಆಗೈತೆ ಗುರುಜಿ ಅಂತ, ಹೆಂಗೆ ಸಾಯ್ಬೇಕು ಅನ್ನೋ ಸಮಸ್ಯೆ ಆಗೈತೆ. ಯಾಕಂದ್ರೆ ನನ್ನ ಬದುಕು ಸ್ಟೀರಿಯೋಫೋನಿಕ್ ಆಗ್ಯದು. ಬೆಳಗ್ಗೆ ಹೇಳ್ತೀನಿ, ಮೊದಲು ನಶಿನಾಗ ಹೇಳ್ತಿದ್ದೆ, ನಾಲ್ಕಕ್ಕೆ ಹೇಳ್ತಿದ್ದೆ, ಮೂರಕ್ಕೆ ಹೇಳ್ತಿದ್ದೆ. ಎದ್ದರೆ ಏನು ಮಾಡ್ಬೇಕಂತ ಹೊಳ್ಳೆ ಹೊಳ್ಳೆ ಒಳ್ಳೆ ಮಕ್ಕೊಂತೀನಿ, ಎಂಟರ ಮಠ ಮಕ್ಕೊಂತೀನಿ. ಯಾಕಂದ್ರೆ ಲಗುಣ ಎದ್ರೆ ಮತ್ತು ಟೈಮ್ ಹೆಂಗೆ ಕಳೆದು ಅಂತ ತಿಳ್ಕೊಂಡು ಲೇಟಾಗಿ ಹೇಳ್ತೀನಿ. ಎದ್ದು ಸ್ನಾನ ಮಾಡಿ ಟಿಫಿನ್ ಮಾಡಿ ಓದ್ ಒಂದಿಷ್ಟು ಪೇಪರ್ ಓದಿಬಿಟ್ರೆ ಮುಗೀತು ರೀ ಗುರುಜಿ. ಒಂದೊಂದು ಕ್ಷಣನೂ ನನಗೆ ಒಂದೊಂದು ತಾಸು ಅನಿಸುತ್ತೆ, ಒಂದು ಒಂದು ಮಿನಿಟ್ ಒಂದು ತಾಸು ಅನಿಸುತ್ತೆ ಗುರುಜಿ. ನನಗೆ ಅವನ ಪ್ರಶ್ನೆ, ಅವನ ತಾಕಲಾಟ ಎಲ್ಲವೂ ಅರ್ಥ ಆಗಿತ್ತು. ನಾ ಸುಮ್ಮನೆ ಕೂತೆ, ಯಾಕೆ ಎಲ್ಲರಿಗೂ ತಲೆ ಹಾಕುವಷ್ಟು ದೇವರು ನನಗೆ ಹಾಂ ಶಕ್ತಿ ಕೊಟ್ಟಿಲ್ಲ ಅನಿಸುತ್ತೆ. ಮತ್ತೆ ಹೇಳಿದ, ಗುರುಜಿ ತಪ್ಪು ತಿಳ್ಕೊಬೇಡ್ರಿ. ಯಾಕಪ್ಪ ತಪ್ಪು ತಿಳ್ಕೊಂಡು ಪ್ರಶ್ನೆ ಅದು? ಹಂಗಲ್ಲ, ನನ್ನ ಮನಸ್ಸಿನಾಗ ಒಂದು ವಿಚಾರ ಬರಕತ್ತೈತಿ, ಪ್ರತಿ ಸಲ ಬರಾಕ ಅದ ಅದಾಗತ್ತೈತಿ, ಅದೇ ವಿಚಾರ ಬರಕತ್ತೈತಿ, ಅದೇ ವಿಚಾರ. ಯಾವ ವಿಚಾರ? ಅದೇ ಆತ್ಮಹತ್ಯೆ ವಿಚಾರ. ಯಾಕೆ ಅದನ್ನು ಮಾಡ್ಕೊಂತಿ? ಇಲ್ಲ ಗುರುಜಿ, ನನ್ನ ಸಾಕಾಗೈತಿ, ಅದಕ್ಕೆ ನಿಮ್ಮ ಮುಂದೆ ಹೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ ಅಂತ ಒಂದು ಹೇಳಿದ. ಒಂದು ಆತನ ಅಪೇಕ್ಷೆಯನ್ನು ವ್ಯಕ್ತಪಡಿಸಿದ. ನಾನು ಫಸ್ಟ್ ಟೈಮ್ ನನ್ನ ಎಪ್ಪತ್ತೈದು ವರ್ಷದ ಜೀವನದೊಳಗೆ ಮೊಟ್ಟ ಮೊದಲ ಸಾಧಕ ಈ ಥರದ ಆಕಾಂಕ್ಷೆಯನ್ನು ಇಟ್ಟುಕೊಂಡು ಬಂದು ನನ್ನ ಮುಂದೆ ಒದರ್ಕೊಂಡದ್ದು. ಭಾಳ ದಿಗ್ಮೂಡ್ನ ಬಿಟ್ಟು ಇದಕ್ಕೇನು ಹೇಳಬೇಕು? ಅವನು ಎಂಥ ತಲೆ ನೋಡ್ರಿ, ಅವನ ತಲೆಯಾಗ ಒಂದು ವಿಚಾರ ಬಂದೈತೆ. ಯಾಕಂದ್ರೆ ಸಾಯಕ್ಕೆ ಯಾವ ದಾರಿನೇ ಇಲ್ಲ ನನಗೆ. ಹ್ಞೂ.
ಉರ್ಲು ಹಾಕೋಬೇಕಂದ್ರೆ ಧೈರ್ಯ ಬರೋದು, ವಿಷ ಕುಡಿಬೇಕಂದ್ರೆ ಅರ್ಧಂಬರ್ಧ ಆದ್ರೆ ಧೈರ್ಯ ಬರೋದು, ರೇಲಿಗೆ ತಲೆ ಕೂಡ ಅವೆಲ್ಲ ಹೇಳಿದ್ದವ. ರೇಲಿಗೆ ತಲೆ ಕೊಡ್ಬೇಕಂತಂದ್ರೆ ಆ ಹೊತ್ತಿನಾಗ ನಾನು ಮತ್ತೆ ಏನು ರಾಯ್ ಉಳಿದ್ರೆ ಅರ್ಧಂಬರ್ಧ ಇದಾತಂದ್ರೆ ಹಿಂಗೆಲ್ಲ ಹೆದರ್ಕೊಂತ ಬಂದೀನಿ. ಕೊನೆಗೆ ಒಂದು ವಿಚಾರಕ್ಕೆ ಬಂದೀನಿ ಗುರುಜಿ ಅಂತ ಹೇಳಿದ. ಅವ ಹೇಳಿದ್ದನ್ನು ನಿಮ್ಮ ಮುಂದೆ ಹೇಳ್ಕೊಂಡ್ರೆ ಏನಾದಿತ್ತು ಪರಿಸ್ಥಿತಿ ಅಂತ ನನಗೆ ಅನ್ಸಾಕತ್ತೈತಿ. ಒಂದು ಇವ್ರನ್ನ ಹೀಯಾಳಿಸ್ದಂಗೆ ಆಗತ್ತೇನೋ ಅನಿಸುತ್ತೆ, ಒಬ್ಬರನ್ನ ಕಂಡೆಮ್ ಮಾಡ್ದಂಗೆ ಅನಿಸುತ್ತಾನ. ಅವನ ಭಾವನೆ ಎಷ್ಟರ ಮಟ್ಟಿಗೆ ಕರೆ ಇತ್ತು, ಸರಿ ಇತ್ತು, ತಪ್ಪಿತ್ತು, ನನಗೂ ಕೂಡ ದ್ವಂದ್ವಕ್ಕೀಡಾಗಿ ನಾನು. ಆದರೂ ನಿಮ್ಮ ಮುಂದೆ ಹೇಳ್ಕೊತೀನಿ, ಯಾಕಂದ್ರೆ ಅವ ಹೇಳಿದ್ದಲ್ಲ, ಅವ ಹೇಳಿದ್ದು ಕೇಳಿದ್ರೆ ನಿಮ್ಗಾರ ಏನು ಅನ್ಸುತ್ತೆ ನೋಡ್ರಿ ಬೇಕಾರೆ. ಏನು ಹೇಳಿ ಅಂತ ಹೇಳಿದಾಗ ಅವ ಹೇಳಿದ್ದಿಷ್ಟು, ಗುರೂಜಿ ನಾನು ಮುಸ್ಲಿಂ ಬಾಹುಳ್ಯದ ಏರಿಯಾಗೆ ಹೋಗಿ ಕುರಾಣಕ್ಕೆ ಬೈತೀನಿ, ಅಲ್ಲಾನ ಬೈದು ಬಿಡ್ತೀನಿ. ಅವಾಗ ಬಂದು ಅವ್ರ ತಲವಾರು ತೊಗೊಂಬಂದು ನನ್ನ ಚೆಂಡು ಕತ್ತರಿಸ್ಬಿಡ್ತಾರೆ. ತಕ್ಷಣ ಒಂದು ನಿಮಿಷದಾಗ ನಂದು ಇದು ಹೋಗ್ಬಿಡುತ್ತಲ್ಲ. ಛೇ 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 ಛೇ. ನೀ ಇನ್ನೂ ಅನೇಕ ಹೇಳಿದವ, ಅದನ್ನು ಹೇಳಬಾರ್ದು, ಮುಂದಿನ ನಾ ಹೇಳೋದಿಲ್ಲ, ಇದಕ್ಕೆ ಸಂಬಂಧಿಸಿದ್ದೆ. ಹ್ಞೂ ಇನ್ನೂ ಮೂರ್ನಾಲ್ಕು ಟೆಕ್ನಿಕ್ ಹೇಳಿದವ. ಎಷ್ಟು ಸುಖದಿಂದ ಸಾವಾಗತ್ತಲ್ಲ, ಹಾಂ ಬೇಗ ಸತ್ತು ಬಿಡ್ತೀನಿ, ನನಗೆ ಬೇಜಾರಾಗಿದ್ದು ಗುರುಜಿ, ಕ್ಷಣ ಕ್ಷಣಕ್ಕೂ ಬೇಜಾರಾಗೈತಿ ಅಂತ ಹೇಳ್ತಾನ. ನಾ ಏನು ಮಾಡಲಿ, ಏನು ಉತ್ತರ ಕೊಡಲಿ ಅವಂಗ ಹೇಳ್ರಿ. ಇದಕ್ಕೆ ನನ್ನ ಸ್ಥಾನದೊಳಗೆ ನೀವಿದ್ರೆ ನೀವು ಏನು ಉತ್ತರ ಕೊಡ್ತಿದ್ರಿ? ಬಹುಶಃ ಎಪ್ಪತ್ತರ ಎಂಬತ್ತರ ವಯಸ್ಸಿನ ಆಸುಪಾಸಿನವರದು ಎಲ್ಲರದು ಹಣೆ ಬರ ಇಷ್ಟ ಅನ್ಸುತ್ತೆ ನಮಗೆ. ಏನರ ಕೆಲಸ ಇತ್ತು, ಟೈಮ್ ಪಾಸ್ ಹಾಕಿತ್ತು, ಚಲೋ ರೀ. ಇರ್ಲಿಕ್ಕಂದ್ರೆ ಜೀವಂತಿಟ್ಟೂ ಕೂಡ ದೇವರು ಸಾಯಿ ಹೊಡೆದಿ ಹೊಡೆದಿಲ್ಲ, ಅದೇ ನರಕ ಆಗಿದೆ ಬದುಕು. ನರಕದ ಬದುಕಿದು. ನಮ್ಮನ್ನು ಜೀವಂತಿಟ್ಟಲ್ಲ, ಅದೇ ನರಕ ಆಗಿಬಿಟ್ಟದು. ಹೆಂಗೆ ಕಳಿಬೇಕು ಕಾಲ? ದಿವಸ ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಮೂರು ದಿವಸ ಅಲ್ಲ, ಹಿಂಗೇನೆ ಬೆಳಗ್ಗೆ ಎದ್ರ ಮುಂದೆ ಏನು ಮಾಡಲಿ ಅನ್ನೋದು ಎಂಥ ಇದು ಅಂತ. ಇದಕ್ಕೇನು ಹೇಳ್ತೀರಿ? ನನಗಂತೂ ಹೊಳಿಲೇ ಇಲ್ಲ, ಹೊಳಿಲೇ ಇಲ್ಲ. ನಿಮಗೇನಾರ ಹೊಳೆದ್ರ ಹೇಳ್ರಿ. ಮನುಷ್ಯ ಜೀವನ ಗಂಭೀರವಾಗಿ ತಗೊಂಡ್ರೆ ಗಂಭೀರದ, ಲಘುವಾಗಿ ತೆಗೆದುಕೊಂಡ್ರೆ ಲಘುವಾಗಿ ಅದು.
ಬದುಕಬೇಕು ಬದುಕಬೇಕು ಅಂತೀವಿ, ಹಿಂಗೂ ಬದುಕಬೇಕಾ? ಇಂಥ ವಿ ಇಂಥ ನಂಬಿಕೆಯೊಂದಿಗೆ, ಇಂಥ ಭಾವನೆಯೊಂದಿಗೆ, ಇಂಥ ಚಿಂತೆಯೊಂದಿಗೆ, ಇಂಥ ಖಿನ್ನತೆಯೊಂದಿಗೆ ಬದುಕಬೇಕಾ? ದೇವರು ಯಾರ್ಯಾರಿಗೆ ಏನೇನು ಕೊಟ್ಟಾನ? ಕೆಲವೊಬ್ಬರಿಗೆ ಭಂಡ ಬದುಕು ಬದುಕಬೇಕಂತ ಅನಿಸುತ್ತೆ, ಏನೇ ಆದರೂ ಬದುಕು ಬದುಕಬೇಕನ್ಸುತ್ತೆ. ಕುಡಿತಾರ, ತಿಂತಾರ, ಜಗಳಾಡ್ತಾರ, ಇದನ್ನು ಮಾಡ್ತಾರ, ಕೊಲೆ ಮಾಡ್ತಾರ. ಅಯ್ಯೋ ದೇವ್ರ, ಏನೇನೋ ಏನು ಮಾಡಬಾರ್ದು ಮನುಷ್ಯನಾಗಿ ಅದೆಲ್ಲ ಮಾಡ್ತಾರೆ, ಪಾಪ ಪ್ರಜ್ಞೆ ಇಲ್ಲದೆ. ಹ್ಞೂ ಅಂಥವ್ರಿಗೂ ಸಾಯೋದು ಮನಸ್ಸು ಬರೋದಿಲ್ಲ. ಈ ಪುಣ್ಯಾತ್ಮ, ಪುಣ್ಯದ ಜೀವಿ ಈತ, ಯಾರಿಗೂ ಕೆಟ್ಟದ್ದು ಮಾಡೇ ಇಲ್ಲದಂಥ ವ್ಯಕ್ತಿ ಇಂಥ ಮಾತಾಡ್ತಾನಪ್ಪ ಅಂದ್ರೆ ದೇವ್ರ ಏನು ಮಾಯಾ ನಿಂದು ಅಂತೀನಿ ನಾನು. ಅದಕ್ಕೆ ಮುಂದೆ ಲಾಸ್ಟಕ್ಕೆ ಏನ್ರಿ ಹೇಳಿ ಗುರುಜಿ ಇದಕ್ಕೆ ಅಂತಂದೆ. ನಾ ಏನು ಹೇಳಿದೆ ಕೇಳಿದ್ರೆ ನಿಮಗೂ ಅದು ನಿಮಗೂ ಒಗ್ಗು ಒಗ್ಗಲಿಕ್ಕಿಲ್ಲ. ಆದರೆ ಯಾಕೋ ಅವನ ಮುಖದೊಳಗೆ ಸ್ವಲ್ಪ ಮಂದಸ್ಮಿತತೆ ಬಂತು, ನಿರಂಬಳಾದ. ಆದರೆ ತಾತ್ಕಾಲಿಕ ಅಂತ ಅನಿಸ್ತು ನನಗೂ ಕೂಡ. ಮತ್ತೆ ಮನೆಗೆ ಹೋದ ಕೂಡ ಅವ ಅದೇ ಹಾದಿಯೊಳಗೆ ಹೋಗ್ತಾನಂತ ಅನಿಸ್ಕರೆ ನಾನಾರ ಏನು ಮಾಡಲಿ? ಹ್ಞೂ ಶ್ರೀ ಗುರುದೇವ್.